ಕೋಗಿಲು ಲೇಔಟ್ ಅಲ್ಲಿ ಇನ್ನೂರೈವತ್ತು ಜನಕ್ಕೂ ಹೆಚ್ಚು ಜನ ಅರ್ಜಿ ಸಲ್ಲಿಸಿದ್ರು, ಇಪ್ಪತ್ತಾರು ಜನ ಫೈನಲ್ ಆಗಿದೆ. ಈಗ ಅವ್ರಿಗೂ ಕೂಡ ಮನೆಗಳು ಸಿಗೋದಿಲ್ಲ ಅಂತಕ್ಕಂಥ ಮಾಹಿತಿ ಲಭ್ಯ ಆಗ್ತದೆ. ಕೋಗಿಲು ಲೇಔಟ್
ಅಪ್ಪ ಒಂದು ಕಣೋ ಒಂದು ಕಣೋ ಸರ್ಕಾರನೇ ಇಲ್ಲದೆ ಹೋದಾಗ ಅವ್ರ ಹತ್ರ ಮಾತಾಡಿ ಏನು ಮಾಡ್ತೀರಾ? ನೀರು ಕೊಡಪ್ಪ, ಏನು ಮಾತಾಡ್ತೀರಿ? ಎಲ್ಲಿದೆ ಇವ್ರ ಹತ್ರ? ಏನೂ ಇಲ್ರಿ. ಕೋಗಿಲು ಲೇಔಟ್ ಇರ್ಬೋದು, ಮತ್ತೊಂದು ಇರ್ಬೋದು ಅನ್ನೋದಕ್ಕಿಂತ ಹೆಚ್ಚಾಗಿ ಬೆಂಗಳೂರು ಸುತ್ತ ನಾನು ನಾನ್ನೂರ ಮೂವತ್ತೈದು ಎಕರೆ ಜಾಗ ತಗೊಂಡು ಐವತ್ತೆರಡು ಸಾವಿರ ಮನೆ ಮುಗಿಸಿದ್ವಿ. ನಮ್ಮದು ತಪ್ಪಿದೆ, ಅದೊಂದು ಸ್ವಲ್ಪ ನಾವು ಸರಿ ಮಾಡಿದ್ರೆ ನಮ್ಮ ಕಾಲದಲ್ಲಿ ಕೊಡ್ಬೋದಾಯ್ತು. ಅದನ್ನು ಬಂದು ಜಮೀರ್ ಅಹಮದ್ ಇವತ್ತು ಒಬ್ಬ ಮಂತ್ರಿಯಾಗಿ ಅವರು ಆ ಕೆಲಸನ ಕಂಟಿನ್ಯೂ ಆಗಿ ಮಾಡಿ, ಅದು ಬಿಟ್ಟರೆ ನಾವು ಮಾಡಿರೋ ಯೋಜನೆಗಳು ಬಿಟ್ಟರೆ ಇವರು ಒಂದೇ ಒಂದು ಸಣ್ಣ ಯೋಜನೆಯೂ ಮಾಡಿಲ್ಲ ತಾಯಿ. ಯಾಕೆ ನಮ್ಮ ಯೋಜನೆಗಳ ನಿಧಾನ ಮಾಡಿದ್ರು ಅಂದರೆ, ಅವಾಗ ಮಾಡಿದ್ರೆ ನಮ್ಮ ಕಾಲದ್ದು ನಮ್ಮ ಕಾಲದ್ದು ಅಂತಾರೆ. ಯಾವಾಗ ಮಾಡಿದ್ರು ಅದು ಅವ್ರು ಆ ಬಸವರಾಜ ಬೊಮ್ಮಾಯಿ ಅವರು ಇದ್ದಂಥ ಕಾಲದಲ್ಲಿ ಮಾಡಿದಂಥ ಯೋಜನೆಗಳು. ಒಂದು ನಿಮ್ಮಲ್ಲಿ ವಿನಂತಿ ಮಾಡ್ತೀನಿ, ಈ ಸರ್ಕಾರಕ್ಕೆ ಅಲ್ಪಾಯಸ್ಸು ಆಗಿದೆ. ನನಗನ್ನಿಸ್ತದೆ ಈ ಈ ಬಡ್ಜೆಟನ್ನು ಮನ್ನೆ ಮಾಡಿ ಅದನ್ನು ಕಂಪ್ಲೀಟ್ ಮಾಡಿದಾಗ ದಿನ ಬರ್ತದೋ ಇಲ್ಲೋ ಗೊತ್ತಿಲ್ಲ. ಒಂದು ಪಾಪದ ಕೊಡ ತುಂಬಿದೆ, ಆ ಪಾಪದ ಕೊಡಕ್ಕೆ ಭಗವಂತನೇ ಇವರಿಗೆ ಪ್ರಾಯಶ್ಚಿತ್ತ ಕೊಡ್ತಾನೆ.
ಸರ್ ಸರ್ ನಿಮ್ಮ ಬೆಂಬಲಿಗರ ಜೋಶ್ ನೋಡ್ತಾ ಇದ್ರೆ ರಾಜ್ಯ ರಾಜಕಾರಣಕ್ಕೆ ಎಂಟ್ರಿ ಕೊಡ್ತಕ್ಕಂಥ ಹಂಬಲ ಜಾಸ್ತಿ ಆಗಿದೆ.
ನೋಡಪ್ಪ, ನನಗೆ ಆ ಥರದ ಭಾವನೆ ಇಲ್ಲ. ನನಗೆ ವ್ಯಕ್ತಿಗಿನ್ನ ಪಾರ್ಟಿ ದೊಡ್ಡದು, ಪಾರ್ಟಿಗಿನ್ನ ದೇಶ ದೊಡ್ಡದು. ನಮ್ಮ ನಾಯಕರುಗಳು ನನಗೆ ಏನು ಕೆಲಸ ಕೊಟ್ಟಿದ್ದಾರೋ ಅದನ್ನು ಪ್ರಾಮಾಣಿಕವಾಗಿ ಮಾಡ್ತಾಯಿದ್ದೀನಿ. ಕೆಲವರು ಅಲ್ಲಲ್ಲಿ ಇಲ್ಲಲ್ಲೇ ಕುಳಿತುಕೊಂಡು ಗುಲ್ಬರ್ಗಾದಲ್ಲಿ ಹೋಯ್ತಾರೆ, ಕಾಂಗ್ರೆಸ್ನವ್ರ ಹತ್ರ ಹೋಯ್ತಾರೆ. ಇನ್ನೊಬ್ರು ನನ್ನ ಜೀವನದಲ್ಲಿ ನಾನು ಒಬ್ಬ ಪಕ್ಷದ ಶಿಸ್ತಿನ ಸಿಪಾಯಿ. ನನ್ನ ತಾಯಿ ನನ್ನ ತಂದೆ ಯಾರು ಅಂತ ನನಗೆ ಹೇಳಿದ್ದಾರೆ, ತೋರಿಸಿದ್ದಾರೆ. ಆಗಿರೋದ್ರಿಂದ ಅಂತ ಯಾವುದೇ ಪರಿಸ್ಥಿತಿ ನನಗಿಲ್ಲ. ರಾಜ್ಯ ಅಡ್ಜಸ್ಟ್ಮೆಂಟು ಗೊತ್ತಿಲ್ಲ, ಇನ್ನೊಬ್ಬರ ಜೊತೆಲಿ ಹೋಗಿ ಹೊಂದಾಣಿಕೆ ಮಾಡ್ಕೊಳ್ಳೋದು ನಮ್ಗೆ ಗೊತ್ತಿಲ್ಲ. ನಾವೆಲ್ಲ ಡೈರೆಕ್ಟ್ ಫೈಟರ್ಸ್. ದಯವಿಟ್ಟು ಇನ್ಮೇಲಾದರೂ ಅಂಥ ಜನ ಇಂಥ ಕ್ಷುಳಕವಾದ ಮಾತುಗಳನ್ನ ಆಡ್ತಕ್ಕಂಥದ್ದು ಬಿಡಬೇಕಾಯ್ತದೆ. ಗೌರವ ಅನ್ನೋದು ಪ್ರತಿಯೊಬ್ಬರಿಗೂ ಇರ್ತದೆ. ಅಧಿಕಾರ ಇದ್ದಾಗ ಯಾವ ರೀತಿ ಅದನ್ನು ಸಾಮಾನ್ಯ ಜನರಿಗೆ ತಗೊಂಡು ಹೋಗ್ಬೋದು ಅನ್ನೋದಕ್ಕೆ ನಮ್ಮ ನಾಯಕರಾದ ಸನ್ಮಾನ್ಯ ಪ್ರಧಾನಿ ನರೇಂದ್ರ ಮೋದಿಯವರು ನಮಗೆಲ್ಲವನ್ನು ಕೂಡ ಕಲಿಸ್ಕೊಟ್ಟಿದ್ದಾರೆ. ಅದನ್ನು ಜನರಿಗೆ ತಲುಪಿಸೋ ಕೆಲಸವನ್ನು ಮಾಡ್ತಾಯಿದ್ದೀವಿ. ನಾನು ಪಕ್ಷದ ಹೈಕಮಾಂಡು, ಪಾರ್ಟಿ, ಆ ಪಾರ್ಟಿಯ ಸಂದೇಶ ಒಬ್ಬ ಸರ್ಕಾರದ ಮಂತ್ರಿಯಾಗಿ ಕರ್ನಾಟಕಕ್ಕೆ ವಿಶೇಷವಾಗಿ ರೈಲ್ವೆ ಭಾರತ ಸರ್ಕಾರದ ಮಂತ್ರಿ ಆಗಿದ್ರು ಕೂಡ ಕರ್ನಾಟಕ ನನ್ನ ಆದ್ಯತೆ ಯಾಕೆ ಹೇಳ್ತೀನಿ ಅಂದರೆ, ನಮಗೆ ಇದು ಕರ್ಮಭೂಮಿ ಜನ್ಮಭೂಮಿ ಎರಡೇ ಆಗಿರೋದ್ರಿಂದ ಮಾಡ್ತೀವಿ. ಮತ್ತು ಇವತ್ತಿನ ಕಾರ್ಯಕ್ರಮ ನನ್ನ ಕ್ಷೇತ್ರ ಇದು, ಆ ಕ್ಷೇತ್ರ ಆಗಿರೋದು ಸ್ವಲ್ಪ ಆದ್ಯತೆ ಕೊಡ್ತೀವಿ ಅಷ್ಟೇ. Thank you, thank you.